ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಯಾರಿದು ಅಂತ ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು ಅಲ್ವಾ? ಎಸ್, ನಾವೇ ಪ್ರಕೃತಿ ಅಲ್ವಾ? ಇವತ್ತು ಮೇಡಮ್ ಅವರು ಏನೋ ಸೀರೆ ಗೀರೆ ಹಾಕ್ಕೊಂಡು ಎಲ್ಲಿ ಹೋಗ್ತಾವ್ರೆ ಅಂತ ನೋಡ್ತಾ ಇದ್ದೀರಾ? ಎಸ್, ಒಂದು ಮದುವೆ ನೋಡ್ಕೊಂಬರೋಣ ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಅಂತ ಆಸೆ ಆಗ್ತಿದೆ. ಆ ಮದುವೆಗಾಗಿ ನಾನು ಬೆಂಗಳೂರಿನಿಂದ ಹಾಸನಕ್ಕೆ ಪ್ರಯಾಣ ಮಾಡ್ತಾ ಇದ್ದೀನಿ. ಹೌದು ನಿಜ, ಹಾಸನಲ್ಲಿ ಮದುವೆ ಇತ್ತು. ಹಾಗಾಗಿ ನಾವು ಬೆಂಗಳೂರಿಂದ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ಗೆ ಎದ್ದು ಹೊರಡಬೇಕಾಯಿತು. ಹಾಗೆ ಮಧ್ಯದಲ್ಲಿ ತಿಂಡಿ ತಿನ್ನೋಣ ಅಂತ ಗಾಡಿನ ನಿಲ್ಲಿಸಬೇಕಾಯಿತು. ಯಾಕೆ ಅಂದರೆ ಹೊಟ್ಟೆಗೆ ಏನಾದ್ರು ತಿನ್ನಲೇಬೇಕಲ್ವ, ಅದಕ್ಕೆ. ವೆರಿ ಸಿಂಪಲ್ಲು. ನನ್ನನ್ನು ಕೇಳಿದರೆ ನಾವು ಹಿಂಗೆ ಆನ್ಸರ್ ಮಾಡೋದು, ನೀವೇ ಅರ್ಥ ಮಾಡ್ಕೊಂಬಿಟ್ರೆ ಈ ಆನ್ಸರ್ ಮಾಡೋ ಕಥೆನೇ ಚೇಂಜ್ ಆಗಿರುತ್ತೆ ಅಲ್ವಾ? ನನ್ನ ಮಗ ನಿದ್ದೆ ಮಾಡಿದ್ದಾನೆ, ಗುರ್ರ ಅಂತಿದ್ದಾನೆ, ಟೈಗರ್ಗಿಂತ ನಾನೇನು ಕಮ್ಮಿನ ಅಂತ ಮುಸುಡಿ ನೋಡಿ ಹೆಂಗಾಗ್ತಿದೆ. ಏನು ಅದು ಇದು ಅಂತ ಅವರಪ್ಪಂಗೆ ಆವಾಜ್ ಆಗ್ತಾ ಇದ್ದಾನೆ. ನನಗೆ ನೋಡಿ ಖುಷಿ ಖುಷಿ ಆಗ್ತಾಯಿದೆ ಅವ್ನ ಮುಸುಡಿ ನೋಡಿಬಿಟ್ಟು. ಯಾಕೆ ಅಂತಂದರೆ ವಿಡಿಯೋ ಮಾಡಬೇಡಿ, ನನ್ನ ವಿಡಿಯೋ ಮಾಡ್ತೀರಾ ಹಂಗೆ ಹಿಂಗೆ ಅಂತಿದ್ದ. ಅದರಲ್ಲಿ ಯಾವುದೋ ಒಂದು ಅವ್ನ ಫೇವ್ರೇಟ್ ಕಾರ್ ಬಂತು ಅಂತ ಫುಲ್ ಹ್ಯಾಪಿ ಫೇಸು ಕೂಡ ಸೈಡಲ್ಲಿ ಗ್ಯಾಪಲ್ಲಿ ತೋರಿಸ್ಬಿಟ್ಟ ಅಂತ ಹೇಳ್ಬೋದು. ಓಕೆ, ಫೈನಲಿ ನಾವು ಆರ್ಡ್ರ್ ಮಾಡಿದ ಫುಡ್ ಎಲ್ಲ ಬಂತು. ಅಂದರೆ ತಿಂಡಿ ತಿನ್ನೋಕ್ಕೆ ಅಂತ ಬಂದ್ವಿ. ಏನೋ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಅದೇನೋ ಹಾಲ್ಬಾಯಿ, ಮಾವಿನ ಹಣ್ಣಿನ ಹಾಲ್ಬಾಯಿ ಅಂತ ಏನೋ ಇವತ್ತಿನ ಸ್ಪೆಷಲ್ಲು ತೊಗೊಳ್ಳಿ ಅಂತ ಕೊಟ್ಟರು. ಎಲ್ಲ ಸೇರ್ಕೊಂಡು ತಿಂತಾಯಿದ್ವು. ನನಗೆ ಬೇಡ ಅಂದ್ರೂ ತಿನ್ನಿಸ್ತಾ ಇದ್ದಾವೆ. ನೋಡಿ ಎಂಥವು ಇರಬೇಕು. ಯಾಕೆ ಅಂದರೆ ನಾವು ಖಾರ ಪ್ರಿಯರು, ಚಿಕನ್ ಮಟನ್ ಕೊಡಿ ಬೇಡ ಅನ್ನೋದೇ ಇಲ್ಲ. ಅದೇ ಈ ಸ್ವೀಟು ಪಾಟು ಹಾಳುಮುಳು ಕೊಟ್ಟರೆ ತಿನ್ನೋದೇ ಇಲ್ಲ ಅಂತ ಗಿರಾಕಿ ನಾವು. ಆದರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಎಲ್ಲ ಬಾಯಿಗೆ ತುರುಕ್ಬಿಟ್ಟು ಟೇಸ್ಟ್ ಮಾಡಿಸಿದ್ರು. ಆದ್ರೂ ಓಕೆ ಚೆನ್ನಾಗಿತ್ತು, ಬಟ್ ನನಗೆ ಇಷ್ಟ ಆಗಿಲ್ಲ ಅಂತ ಹೇಳ್ಕೊಂಡು ಮುಂದಕ್ಕೆ ಹೋಗೋಣ ಬನ್ನಿ. ನೋಡಿ ಈ ಥರದ್ದೆಲ್ಲ ಇಷ್ಟ ನನಗೆ. ಬಿಸಿ ಬಿಸಿ ವಡೆಗೆ ಸಾಂಬಾರು ಡಿಪ್ ಕೊಟ್ಬಿಟ್ರೆ ಮಸ್ತಾಗಿ ತಿಂದಿರ್ತೀವಿ ಆಯಿತಾ. ಫುಲ್ಲು ತಿಂದ್ಬಿಟ್ಟು ಬಾಯಿ ಫುಲ್ಲು ಮಾಡ್ಕೊಂಡಿದ್ದ. ಅಲ್ಲಿ ನೋಡು ನೀನು ಯಾವ ಡಸ್ಟ್ಬಿನ್ಗಿಂತ ಕಮ್ಮಿ ಇಲ್ಲ ಅಂತ ಎಲ್ರಿಗೂ ವಿಡಿಯೋದಲ್ಲಿ ತೋರಿಸ್ತೀನಿ, ಹೆಂಗೆ ಗಲೀಜಾಗಿ ತಿಂತೀಯ ಅಂತ ನಾನು ಫುಲ್ ಅವನಿಗೆ ಹೇಳ್ತಾ ಇದ್ದೆ. ಹಂಗಾಗಿ ಅವನು ಮುಖ ಮುಸುಡಿ ಎಲ್ಲ ಮುಚ್ಚಿಟ್ಕೊತಾ ಇದ್ದಾನೆ. ನೋಡಿ ಅಲ್ಲಿ ಸೈಡಲ್ಲಿ ಎಲ್ಲ ಒರೆಸ್ಕೊತಾ ಇದ್ದಾನೆ. ವಿಡಿಯೋ ಮಾಡೇ ಮಾಡ್ತೀನಿ ಅಂತ ನಾನು ಕೂಡ ಅವನಿಗೆ ವಿಡಿಯೋ ಮಾಡ್ತಿದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿ ಒರೆಸ್ತಿದ್ದಾನೆ ಅಲ್ವಾ. ನಾವು ಹಿಂಗೆ ಕೋಟ್ಲೆ ಕೊಡೋದ್ರಲ್ಲಿ ಎತ್ತಿದ ಕೈ, ಸುಮ್ಮನೆ ಕೂರೋ ಜಾಯಮನನೇ ಅಲ್ಲ. ಆದರೂ ನನ್ನ ಕೈಗೆ ಜಾಸ್ತಿ ಸಿಗಾಕೊಂಡವನೇ ಇವನು. ಯಾಕೆಂದರೆ ನನ್ನ ಜೊತೆ ಜಾಸ್ತಿ ಕಾಲ ಕಳೆಯೋನೇ ಇವನು, ನನ್ನ ಪ್ರೀತಿಯ ಮಗ, ಫೇವ್ರೇಟ್ ಮಗ ಅಂತ ಹೇಳ್ಬೋದು. ಅಂದರೆ ಇಬ್ಬರು ಮಕ್ಕಳು ಸೇಮೆ, ಇದೊಂಚೂರು ನನ್ನಂಗೆ ಮಂಗ್ ಮಂಗ ನಂಗೆ ಆಡ್ತಾ ಇರುತ್ತೆ, ಅದಕ್ಕೋಸ್ಕರ ಇದ್ರ ಮೇಲೆ ಒಂಚೂರು ಜಾಸ್ತಿ ಅಂತ ಹೇಳ್ಬೋದು. ತಿಂದಿದ್ದಾಯ್ತು, ಇಲ್ಲಿ ಬಂದು ಗಿರಿಗಿಟ್ಲೆ ಹೊಡಿತಾ ಇದ್ದಾನೆ ನೋಡಿ. ಹಿಂಗಾಡ್ಬೇಕಾ? ಹೌದು, ಆಡಲೇಬೇಕು. ನಾವಾದರೂ ಹಂಗೆ ಆಡ್ತಿದ್ವಿ ಅಲ್ವಾ, ಈಗ ಸ್ವಲ್ಪ ದೊಡ್ಡವಾಗಿದ್ವಿ ಅಂತ ಸುಮ್ಮನಿರ್ತೀವಿ ಅಷ್ಟೇ. ಅದು ಬಿಟ್ಟರೆ ಇಲ್ಲ ಅಂದರೆ ನಾವು ಇದೇ ರೇಂಜಿಗೆ ಆಟ ಆಡ್ತಾ ಇರ್ತೀವಿ. ಸೊ ಒಂದು 5 ನಿಮಿಷ ವೆಯ್ಟ್ ಮಾಡಿ ಈ ಆಟ ಆಡ್ತೀನಿ ಅಂತ ಅಂದ. ನಾವು ಕೂಡ ಕ್ಯಾಮ್ರಾ ಹಾಕ್ಕೊಂಡು ಆ ಕಡೆ ಈ ಕಡೆ ಸುತ್ತಾ ಇದ್ದೀವಿ. ಅದರಲ್ಲಿ ಹಿಂದೆಗಡೆ ಬೈಕರ್ಸ್ಗಳು ಫುಲ್ ಎದ್ವಾ ತದ್ವಾ ಏನು ಗಾಡಿ ಬರ್ರ ಬರ್ರ ಅಂತ ಹೋಗ್ತಾಯಿದ್ರು. ಸೌಂಡ್ ಕೇಳಿ ಅಯ್ಯೋ ಇಲ್ಲೇ ಬರಬೇಕೇನ್ರಪ್ಪ ನೀವೆಲ್ಲ ಅಂತ ಅನ್ಕೊತಾ ಇದ್ದೆ. ಯಾಕಂದರೆ ಅಷ್ಟು ವಿಚಿತ್ರ ವಿಚಿತ್ರ ಸೌಂಡ್ಗಳನ್ನ ಮಾಡ್ತಾಯಿದ್ರು ಬೈಕರ್ಸ್ಗಳು. ಓಕೆ, ಅವರು ಪಾಪ ರೋಡ್ ಟ್ರಿಪ್ ಮಾಡ್ತಾಯಿದ್ದಾರೆ, ನಮ್ಮಂಗೆ ಅವರು ಮನುಷ್ಯರಲ್ವಾ, ಅದನ್ನೆಲ್ಲ ಜಾಸ್ತಿ ತಲೆಗೆ ಹಾಕೋಬಾರ್ದು ಅಲ್ವಾ. ನೆಕ್ಸ್ಟು ಮುಂದಕ್ಕೆ ಹೋಗೋಣ ಬನ್ನಿ. ನೋಡಿ, ಅವನು ನಂದು ಕೆಲಸ ಇದೇನೆ, ಏನಾದ್ರು ತರಲೆ ಮಾಡ್ತಾ ಇರೋದು. ಇಲ್ಲಿ ಏನಾದ್ರು ಕೇಳಿಕೊಂಡು ನಮ್ಮ ಹಸ್ಬೆಂಡು ಏನೋ ಗಾಡಿ ಓಡಿಸೋದ್ರಲ್ಲಿ ಬ್ಯುಸಿ ಇರ್ತಾರೆ. ಆದರೆ ನಮ್ಮ ಮಾತುಗಳು ಕೇಳೋದ್ರಲ್ಲಿ ಅವರಿಗೆ ತುಂಬ ಖುಷಿಯಾಗುತ್ತೆ. ಯಾಕೆ ಹೇಳಿ, ಬಿಡೋದೇ ಇಲ್ವಲ್ಲ, ಮಾತು ಕೇಳದೆ ವಿಧಿನೇ ಇಲ್ಲ ಅವ್ರಿಗೆ. ಅದಕ್ಕಾಗಿ ನಮ್ಮ ಮಾತು ಕೇಳಿಸ್ಕೊಳ್ಳೇಬೇಕಾಗುತ್ತೆ. ವೆರಿ ನೈಸ್ ಅಲ್ವಾ. ಹಂಗೆ ಸುತ್ತಿ ಹಿಂಗೆ ಸುತ್ತಿ ಹಿಂಗೆ ಸುತ್ತಿ ನಾವು ಹಾಸನಕ್ಕೆ ಎಂಟ್ರಿ ಕೊಟ್ವಿ. ನೋಡಿ, ನಿದ್ದೆ ಮಾಡಿ ಎದ್ದು ಹೆಂಗಿದೆ ಫೇಸು. ಹೌದು, ಮದುವೆಗೆ ಏನು ಬೆಂಗಳೂರು ಟ್ರಾಫಿಕ್ಕಿಂದ ಹಾಸನಕ್ಕೆ ಬರೋದು ಅಂದರೆ ಈಸಿನಾ? ಅದರಲ್ಲಿ ಮಳೆ ಕೂಡ ಸರಿಗೆ ಬರ್ತಾಯಿತ್ತು. ವೆದರ್ ಅಂತೂ ಸಿಕ್ಕಾಪಟ್ಟೆ ಸೂಪರಾಗಿತ್ತು ಅಂತ ಹೇಳ್ಬೋದು. ಇಲ್ಲಿ ನಮ್ಮ ಹಾಸನದ ರೋಡಿಗೆ ಎಂಟ್ರಿ ಆದ ತಕ್ಷಣ ಖುಷಿ ಖುಷಿ ಆಗುತ್ತೆ. ಮದುವೆ ಛತ್ರದ ಹತ್ರ ನಾವು ಎಂಟ್ರಿ ಕೊಡ್ತೀವಿ. ಹೆಂಗೆ ಇಷ್ಟೊತ್ತಿಗೆ ಮದುವೆ ಹಾಗೇ ಹೋಗಿದ್ಯಾ, ಊಟ ತಿನ್ಕೊಂಡು ಎಲ್ಲ ಹೊರಟೆ ಹೋದ್ರ ಅನ್ನೋ ಲೆವೆಲಿಗೆ ಫೀಲ್ ಆಗ್ತಿತ್ತು. ಯಾಕೆ ಅಂದರೆ ಅಷ್ಟೊಂದು ಸ್ವಲ್ಪ ನಾವು ಅಂದ್ಕೊಂಡಿದ್ದಕ್ಕಿಂತ ಲೇಟೇ ಆಗೋಯ್ತು ಬರೋದು. ಹಾಗಾಗಿ ನನಗೆ ಆ ಡೌಟು ಬರ್ತಾಯಿತ್ತು. ಅದರಲ್ಲಿ ಫುಲ್ಲು ಗಾಳಿ ಯಾವ ರೇಂಜಿಗೆ ಇತ್ತು ಅಂದರೆ ಫುಲ್ಲು ವೆದರ್ ಫುಲ್ಲು ಸಣ್ಣ ತುಂತುರು ಮಳೆ ಅಂತಾರಲ್ಲ ಆ ಥರ ಸಿಕ್ಕಾಬಟ್ಟೆ ಒಂಥರ ಚೆನ್ನಾಗೂ ಅನ್ನಿಸ್ತಿತ್ತು, ಚೆನ್ನಾಗೂ ಅನ್ನಿಸ್ತಿರ್ಲಿಲ್ಲ. ಯಾಕೆ ಅಂದರೆ ಮಳೆ ಆ ರೇಂಜಿಗೆ ಅನ್ನಿಸ್ತಾ ಫೀಲ್ ಕೊಡ್ತಾಯಿತ್ತು. ಹಾಗೆ ಹಿಂಗೆ ನಾವು ಮದುವೆ ಛತ್ರದ ಹತ್ರ ಎಂಟ್ರಿ ಕೊಟ್ವಿ ಅಂತ ಹೇಳ್ಬೋದು. ಇದು ಹಾಸನಲ್ಲಿ ಯಾರಾದರೂ ಹಾಸನದವರು ಇದ್ದರೆ ಇದು ಯಾವ ಛತ್ರ ಅಂತ ಹೇಳಿ ನೋಡೋಣ, ಯಾವುದಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ ಅಂತ ಹೇಳ್ಕೊಂಡು ಮುಂದುವರಿಯೋಣ. ಇಲ್ಲಿ ಹುಡುಗ ಹುಡುಗಿ ಮದುವೆ ಎಲ್ಲ ಮುಗಿಸ್ಕೊಂಡು ಸೂರ್ಯನ ನೀನು ನೋಡು ನಾನು ತೋರಿಸ್ತೀನಿ ಅಂತ ಹೇಳಿ ಶಾಸ್ತ್ರನೆಲ್ಲ ಮುಗಿಸ್ಕೊಂಡು ಬಿಂದಾಸಾಗಿ ಸ್ಟೆಪ್ ಹಾಕ್ತಾಯಿದ್ರು. ಆ ಟೈಮಿಗೆ ನಮ್ಮ ಎಂಟ್ರಿ ಆಯಿತು. ಅಲ್ಲಿ ಫುಲ್ಲು ಮೊದಲೆಲ್ಲ ಮದುವೆ ಹೆಂಗಿತ್ತೇಳಿ, ಏನು ಒಬ್ರನ್ನೊಬ್ರು ನೋಡ್ರೆ ಹೆಂಗೆ ಕಷ್ಟ, ಮುಜುಗರ, ನಾಚಿಕೆ ಎಲ್ಲ ಆಗ್ತಿತ್ತಲ್ಲ. ಇವಾಗ ಅದೆಲ್ಲ ಕಾಲ ಹೊರಟೋಯ್ತು. ಇವಾಗ ಏನಿದ್ರು ಹುಡುಗ ಹುಡುಗಿ ಸಿಕ್ಕಾಪಟ್ಟೆ ಸ್ಟೆಪ್ ಹಾಕ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅಪ್ಪ ಜನ್ರೇಷನ್ ಎಷ್ಟು ಮುಂದುವರೆದಿದೆ ಅಂತ. ಅದನ್ನು ವಿಡಿಯೋ ಮಾಡೋಣ ಅಂದರೆ ಅಲ್ಲಿ ನನಗೆ ಈ ಜಾಗದ ಕೊರತೆ ಇದ್ದಿದ್ದರಿಂದ ಆಗಿದ್ದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹುಡುಗ ಹುಡುಗಿ ಫುಲ್ಲು ಡ್ಯಾನ್ಸಲ್ಲಿದ್ದರು. ಅದನ್ನು ನೋಡಿಕೊಂಡು ನಾವು ಆಚೆನೇ ನಿಂತ್ಕೊಂಡ್ಬಿಟ್ವಿ. ಯಾಕೆ ಅಂದರೆ ಒಂಥರ ಇದೆಲ್ಲ ಅಪ್ಡೇಟ್ ಆಗಿದ್ದಾರಲ್ಲ, ಅದನ್ನು ನೋಡೋದಕ್ಕೆ ತುಂಬ ಖುಷಿ ಅಂತ ಅನಿಸುತ್ತೆ. ನೋಡಿ, ಇಲ್ಲೇ ಸುತ್ತಮುತ್ತ ವಿಡಿಯೋ ಮಾಡಿಕೊಂಡು ಆಮೇಲೆ ಒಳಗಡೆ ಎಂಟ್ರಿ ಕೊಟ್ವಿ. ಹೌದು, ಇದು ಏನಂತಾರೆ ಮುಹೂರ್ತ, ಏನದು ಮುಹೂರ್ತ, ಕರೆಕ್ಟಾ? ಮುಹೂರ್ತ ಮಾಡಿದ ಸ್ಟೇಜ್ನೆಲ್ಲ ಬಿಚ್ಚುತ್ತಾ ಇದ್ದಾರೆ, ಒಂದು ಕಡೆ ಇಲ್ಲಿ ರಿಸೆಪ್ಷನ್ಗೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಹಾಸನ ಕಡೆ ಮದುವೆಯವರು ಗೊತ್ತಿರುತ್ತೆ ಅಲ್ವಾ ನಿಮಗೆ, ಫಸ್ಟು ಮದುವೆ ಮುಗಿಸ್ಕೊತಾರೆ, ಆಮೇಲೆ ರಿಸೆಪ್ಷನ್ ಮಾಡ್ತಾರೆ. ಬೇರೆ ಕಡೆ ಹೆಂಗೆ ಮಾಡ್ತಾರೆ, ಬೆಂಗಳೂರು ಮದುವೆ ಹೆಂಗೆ ಹಿಂದಿನ ದಿನ ರಿಸೆಪ್ಷನ್ ಇಡ್ತಾರೆ, ಬೆಳಗ್ಗೆಗೆ ಮದುವೆ ಮುಗಿಸ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಚೇಂಜ್ ಇರುತ್ತೆ, ಹಾಸನ ಕಡೆಯವ್ರಿಗೆಲ್ಲ ಗೊತ್ತಿರುತ್ತೆ ಅಲ್ವಾ. ಹಂಗೆ ಹಿಂಗೆ ಎಲ್ಲರ ಜೊತೆ ಹರಟೆ ಹೊಡ್ಕೊಂಡು ಫೈನಲಿ ಊಟ ಮುಗಿಸ್ಕೊಂಡು ಬಂದುಬಿಡೋಣ. ಹುಡುಗ ಹುಡುಗಿ ಇನ್ನೂ ರಿಸೆಪ್ಷನಿಗೆ ಬರೋದಕ್ಕೆ ಎದ್ವಾ ತದ್ವಾ ಲೇಟ್ ಆಗುತ್ತೆ, ಅಲ್ಲಿವರೆಗೂ ನಮ್ಮದು ಊಟ ಮುಗಿಯುತ್ತೆ ಅಂತ ಹೇಳಿ ಊಟದ ಹಾಲಿಗೆ ಬಂದು ಕೂತ್ಕೊಂಡಿದ್ದಾಯಿತು. ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದರೆ ಹೊಟ್ಟೆ ಸರಿಗೆ ಹಸಿತಾಯಿತು, ಊಟ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಫೈನಲಿ ಬಂತು ನೋಡಿ, ಬಾಳೆದೆಲೆಯಲ್ಲಿ ಸೂಪರ್ ಊಟ ಅಂತ ಹೇಳ್ಬೋದು. ಸೂಪರ್ ಅಂದರೆ ಯಾವಾಗ ಅನ್ಸುತ್ತೆ ಹೇಳಿ? ಈ ಮಟನು ಚಿಕನ್ ಇದ್ದರೆ ಒಂಚೂರು ಸೂಪರ್ ಅನಿಸುತ್ತೆ, ಈ ವೆಜ್ಜೆಲ್ಲ ಸೂಪರ್ ಅನಿಸುತ್ತಾ ಅನ್ಸೋಕ್ಕೆ ಚಾನ್ಸ್ ಇಲ್ಲ. ಆದರೆ ತಿನ್ನುವಾಗ ಚೆನ್ನಾಗೇ ಅನ್ನಿಸ್ತು. ಅಂತ ಏನು ನಾನು ಅಂದ್ಕೊಂಡಂಗೆ ಏನು ಸಪ್ಪೆ ಸಪ್ಪೆ ಬೋರಿಂಗ್ ಅನ್ನೋ ಥರ ಇರಲಿಲ್ಲ. ಮದುವೆ ಮನೆ ಊಟ ಅಲ್ವಾ, ಚೆನ್ನಾಗೇ ಇರುತ್ತೆ. ಅದು ನಾವು ವೆರಿ ರೇರಾಗಿ ತಿನ್ನೋದ್ರಿಂದ ಚೆನ್ನಾಗೂ ಅನ್ನಿಸ್ತಾ ಇತ್ತು. ಫೈನಲಿ ಬಿಸಿ ಬಿಸಿಯಾಗಿ ಊಟ ಮಾಡ್ತಿದ್ದೆ. ಹೊರಗಡೆ ಮಳೆ ಸೌಂಡು ಎದ್ವಾ ತದ್ವಾ ಬರ್ತಾಯಿತ್ತು, ಅಷ್ಟು ಮಳೆ ಬರ್ತಾಯಿತ್ತು. ಮಳೆಯಲ್ಲಿ ಮದುವೆಯಲ್ಲಿ ನಾನು ಅಂತ ಊಟ ಮಾಡಿಕೊಂಡು ಅಲ್ಲಿಂದ ಬಂದು ನೋಡಿ ಪಾನ್, ಈ ನನ್ನ ಮಗ ತಿನ್ನೋ ಹೇಜ, ಪಾನ್ ತಿನ್ನೋ ಹೇಜ, ಆದ್ರೂ 4ರಿಂದ 5 ತಿಂದಿದ್ದಾಯ್ತು ಅವನು. ಬೇಡ ಕಣೋ, ಹೇಳೋ ಮಾತು ಕೇಳು ಅಂದರೆ ಕೇಳ, ಏನು ಜಾಯಮಾನನೇ ಇಲ್ಲ ಅಂತಾರಲ್ಲ, ಆ ಥರ ತೊಗೊಂಬಂದು ತೊಗೊಂಬಂದು ತಿಂತಾ ಇದ್ದ. ಯಾಕೆ ಅದರಲ್ಲಿ ಹಾಳು ಮುಳು ಸ್ವೀಟು ಗುಲ್ಕನ್ ಏನೇನೋ ಹಾಕಿರ್ತಾರಲ್ಲ, ಅದಕ್ಕೆ ಈ ಮಕ್ಕಳಿಗೆ ಇಷ್ಟು ಹುಚ್ಚು ಅಂತ ಹೇಳ್ಬೋದು. ಫೈನಲಿ ನಾವು ಊಟ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಹುಡುಗ ಹುಡುಗಿ ಸ್ಟೇಜಲ್ಲಿದ್ದರು. ನಮಗೂ ಇದೇ ಬೇಕಾಗಿತ್ತು. ಯಾಕೆ ಅಂದರೆ ನಾವು ಮತ್ತೆ ರಿಟರ್ನು ಬೆಂಗಳೂರಿಗೆ ಬರಬೇಕಾಗಿತ್ತು ಮದುವೆ ಮುಗಿಸ್ಕೊಂಡು. ಹಂಗಾಗಿ ಸ್ವಲ್ಪ ಎಷ್ಟು ಬೇಗ ಹೊರಡ್ತೀವೋ ಅಷ್ಟು ಬೇಗ ಒಳ್ಳೆಯದು ಅಂತ ಅಂದ್ಕೊಂಡು ಮದುವೆದು ಒಂದು ಗಿಫ್ಟ್ ಕೊಟ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಂಬಂದ್ಬಿಟ್ರೆ ಕೆಲಸ ಮುಗೀತಲ್ವಾ, ಅಟೆಂಡೆನ್ಸ್ ಆಗ್ತಂಗೆ. ಇಲ್ಲ ಅಂದರೆ ಹಂಗೆ ಬಂದುಬಿಟ್ರೆ ಅದು ಸರಿ ಆಗಲ್ಲ. ಹಾಗಾಗಿ ಅವ್ರಿಗೆ ಒಂದು ಒಳ್ಳೇದಾಗಿ ಬಾಳ್ರಪ್ಪ ಚೆನ್ನಾಗಿ ಅಂತ ವಿಶ್ ಮಾಡಿಬಿಟ್ಟು ಬಂದುಬಿಡೋಣ ಅಂತ ಫುಲ್ಲು ನೋಡಿ ಅಲ್ಲೆಲ್ಲ ಲೈನ್ ನಿಂತಿತ್ತು. ಹಂಗಾಗಿ ನಾವು ಇಲ್ಲಿ ಕೂತ್ಕೊಂಡು ನನ್ನ ಮಗನ ಜೊತೆ ಆಟ ಆಡಿಕೊಂಡು ಕತೆ ಹೊಡ್ಕೊಂಡು ಕೂತ್ಕೊಂಡಿದ್ವಿ, ಸ್ವಲ್ಪ ಏನು ಕ್ಯೂ ಕಮ್ಮಿ ಆಗಲಿ ಅಂತ. ಅದಾದ ನಂತರ ನಮ್ಮ ಯಾರ್ಯಾರಿದ್ವಿ ನಮ್ಮ ಗ್ಯಾಂಗು ಅವರೆಲ್ಲ ಸೇರಿ ಸ್ಟೇಜ್ ಮೇಲೆ ಹೋಗೋ ಪ್ಲ್ಯಾನ್ ಹಾಕ್ಕೊಂಡ್ವಿ. ಅದಾದ ಮೇಲೆ ಏನಾಯಿತು ಅಂತ ಹೇಳ್ತೀನಿ ತಡಿ. ಯಾಕೆ ತಡೀರಿ ಅಂತಂದರೆ ಒಂಚೂರು ನೀರು ಕುಡಿಬೇಕಾಗಿತ್ತು, ಅದಕ್ಕೆ ವಾಯ್ಸ್ನ ಸ್ಟಾಪ್ ಮಾಡಿಬಿಟ್ಟು ನೀರು ಕುಡ್ಕೊಂಬಂದ್ವಿ. ಅದಕ್ಕೋಸ್ಕರ ತಡೀರಿ ಅಂದೆ, ಇನ್ಯಾಕೆ ತಡೀರಿ ಅಂತಂದ್ಲೆ. ಓಕೆ, ಫೈನಲಿ ನಾವೆಲ್ಲಿದ್ದು ಹಂಗೆ ವಟ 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 ಅಂತ ಏನಾದ್ರು ಹೇಳ್ತಾ ಇರಬೇಕು. ಅಲ್ಲೇನೋ ಹೇಳ್ತಾ ಇದ್ದೀನಿ, ಅದೇನು ಹೇಳ್ದೆ ಅಂತ ನನಗೇನೋ ಗೊತ್ತಿಲ್ಲ. ಗೊತ್ತಾದರೆ ಇನ್ನೊಂದು ಸಲ ಹೇಳ್ತೀನಿ, ಬಟ್ ಈ ವಿಡಿಯೋಗೆ ಹೇಳಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಳ್ಳೋಣ ಅಲ್ವಾ. ನೋಡಿ ನನ್ನ ಮಗನೇ ಎಷ್ಟು ಚೆನ್ನಾಗಿ ನನ್ನ ಥರನೇ ಆಡ್ತಾನಲ್ವಾ, ಸೊ ನೈಸ್ ಅಂತ ಹೇಳ್ಬೋದು. ಫೈನಲಿ ಸ್ಟೇಜ್ ಹತ್ರ ಹಂಗೆ ಹಿಂಗೆ ಹಂಗೆ ಹಿಂಗೆ ಜನಗಳ ಮಧ್ಯೆ ಸ್ಟೇಜಿಗೆ ಎಂಟ್ರಿ ಕೊಟ್ಟಿದ್ದಾಯಿತು. ಸ್ಟೇಜಲ್ಲಿ ವಿಡಿಯೋ ಮಾಡೋರು ಯಾರು ಇರಲಿಲ್ಲ. ಅದಾದ ಮೇಲೆ ಎಲ್ಲಿ ನಮ್ಮ ಮನೆ ಪ್ರಾಣಿ ಪಕ್ಷಿಗಳು ಎಲ್ಲಿದ್ದಾವೆ ಹೊರಟ್ಬಿಡೋಣ ಇನ್ನು ಅಂತ ಹುಡುಕ್ತಾ ಇದ್ದೀನಿ.
ಫೈನಲಿ ಕೈಗೆ ಸಿಕ್ಕಿದ್ರು. ಹೊರಡೋಣ, ಕಾರ್ ತೆಗೀರಿ ಅಂತ ಹೇಳಿ ನಾವು ಬಂದು ಹೊರಗಡೆ ಬರೋಣ ಅಂತ ಬಂದ್ವಿ. ಇಲ್ಲಿ ಗಣಪತಿ ಬಪ್ಪ ಮೋರಿಯ ಅಂತ ಒಂದು ಕೈ ಮುಗಿದ್ಬಿಟ್ಟು ಗಾಡಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಹಸ್ಬೆಂಡು ಕಾರ್ ತರಕ್ಕೆ ಹೋಗಿದ್ದರು. ಎಷ್ಟು ಬೇಗ ಬರ್ತಾರೆ ಅಷ್ಟು ಬೇಗ ಜಂಪ್ ಆಗೋಣ, ಎಸ್ಕೇಪ್ ಆಗೋಣ, ಇಲ್ಲ ಅಂದರೆ ಇರು ಇರು ನಾಳೆ ಹೋಗುವಂತೆ ಅಂತ ಇಟ್ಕೊತಾರೆ ಅಂತ ನಾನು ಅತಿ ಶೀಘ್ರದಲ್ಲೇ ಜಂಪ್ ಆಗೋದಕ್ಕೆ ಕಾಯ್ತಾ ಇದ್ದೆ. ಇಲ್ಲೂ ಕೂಡ ನನ್ನ ಮಗ ಮಂಕಿ ಆಟನ ಆಡ್ತಾ ಇದ್ದ. ಮಳೆ ಬರ್ತಾನೆ ಇತ್ತು, ನಾವು ಕೂಡ ಮಳೆಯಲ್ಲಿ ಸುತ್ತಾನೆ ಇದ್ವಿ ಅಂತ ಹೇಳ್ಬೋದು. ನೋಡಿ, ಮಳೆ ನೀರು ಗ್ಲಾಸಲ್ಲಿ ನೀವು ನೋಡ್ಬೋದು, ಆ ಥರ ಪುಟ್ಟ ಪುಟ್ಟ ಹನಿಗಳು ಅಂತಾರಲ್ಲ, ಆ ಥರ ಮಳೆಯಲ್ಲಿ ನಾವು ಕೂಡ ಟ್ರಾವೆಲ್ನ ಶುರು ಮಾಡಿದ್ವಿ. ಅದಾದಮೇಲೆ ಒಂದು ಕಡೆ ಏನಂತಾರೆ ವಿಸಿಟ್ ಮಾಡಬೇಕಾಗಿತ್ತು, ಒಂದು ಎರಡು ಜಾಗ. ಒಂದು ಕಡೆ ಒಂದು ಹಾಸ್ಪಿಟಲ್ಗೆ ಹೋಗಿ ಒಬ್ಬರನ್ನ ನೋಡಬೇಕಾಗಿತ್ತು, ಅಲ್ಲಿ ಕೂಡ ವಿಸಿಟ್ ಮಾಡಿಕೊಂಡು ಅದಾದಮೇಲೆ ನಮ್ಮ ಊರಿಗೊಂದು ಮನೆಗೊಂದು ವಿಸಿಟ್ ಕೊಟ್ಬಿಟ್ಟು ಮತ್ತು ನಾವು ರಿಟರ್ನ್ ಬರೋ ಎಲ್ಲ ಚಾನ್ಸಸ್ನೂ ರೆಡಿ ಮಾಡಿಕೊಂಡು ಇದ್ವಿ. ಮಳೆಯಲ್ಲಿ ಇಳಿದ್ರೆ ಹೆಂಗೆ ಅನ್ನೋ ಥರ ಓಡಿ ಓಡಿ ಹೋಗೋದಾಗಿತ್ತು. ಆದ್ರೂ ಹಂಗೆ ಹಿಂಗೆ ನಾವು ಏನಂತಾರೆ ಸೀರೆನಲ್ಲೇ ಸರ್ಕಸ್ ಅನ್ನಂಗೆ ಎಲ್ಲ ಕಡೆ ಇಲ್ಲಿ ಹಾಸ್ಪಿಟಲ್ಗೊಂದು ವಿಸಿಟ್ ಕೊಟ್ಟಿದ್ದಾಯಿತು. ಫೈನಲಿ ಟಯರ್ಡ್ ಆಗೋಯ್ತು ನನಗೆ ಬೆಳಗ್ಗೆಯಿಂದ ಓಡಾಡಿ. ಅದಾದಮೇಲೆ ಒಂದು ಟೆಂಪಲ್ ವಿಸಿಟ್ ಮಾಡಿದ್ವಿ. ಅಂದರೆ ಇದೆಲ್ಲ ಹಾಸನಲ್ಲಿರೋದೆ, ಸುತ್ತಮುತ್ತ ನನ್ನ ಅಲ್ಲಲ್ಲಲ್ಲಲ್ಲಲ್ಲಿ ಹೋಗಿದ್ರೆ ಮುಗಿದೋಯ್ತು ಅನ್ನೋ ಥರ ದೇವಸ್ಥಾನದ ವಿಸಿಟ್ ಮಾಡಿಕೊಂಡು ಅದಾದಮೇಲೆ ನಮ್ಮ ಮನೆಗೆ ಹೋಗಿ, ಅದಾದಮೇಲೆ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿ ಅಲ್ಲೊಂದು ರೌಂಡ್ ಹಾಕ್ಕೊಂಡು ಅಲ್ಲೇನೇನೋ ಸ್ವಲ್ಪ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ಹೊರಡುವ ಸಮಯ ಆಗೋಗಿತ್ತು. ಯಾಕೆ ಅಂದರೆ ಸ್ಕೂಲು ಎಲ್ಲ ಇತ್ತಲ್ಲ, ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ನಾವು ಬ್ಯಾಕ್ ಟು ಮನೆ ಅಂತ ಹೇಳಿ ನಾವು ಟ್ರಾವೆಲ್ನ ಮತ್ತೆ ಶುರು ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ಮನೆ ಬಂದು ತಲುಪೋ ಹೊತ್ತಿಗೆ 1 ಗಂಟೆ ಆಗೋಯ್ತು. 1 ಗಂಟೆಗೆ 10 ನಿಮಿಷ ಇರೋಂಗೆ ಮನೆಗೆ ಬಂದು ತಲುಪಿದ್ವಿ. ಇದು ನಮ್ಮ ಮದುವೆ ಕತೆ. ನಮ್ಮ ಮದುವೆ ಕತೆ ಅಲ್ಲ, ಬೇರೆಯವ್ರ ಮದುವೆಗೆ ನಾವು ಹೋಗಿದ್ದ ಕತೆ. Thank you so much.